ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Kaveri Kannada ಮೀಡಿಯಂನಲ್ಲಿ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಕಾವೇರಿ ಅಗಸ್ತ್ಯ ಆದಷ್ಟು ಬೇಗ ಹುಷಾರಾಗಿ ಎಲ್ಲೇ ಇದ್ರೂ ಮನೆಗೆ ಬರಲಿ ಅಂತ ಹೇಳಿ ದೇವರ ವ್ರತ ಮಾಡಬೇಕು ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗ್ತಾಳೆ. ಈ ಕಡೆ ನೇತ್ರ, ರವಿ ಹಾಗೆ ರವಿ ಮಗ ಮೂರು ಜನ ಸೇರಿ ಸೇರಿ ರವಿ ಅಪ್ಪನಿಗೆ ದೀಪ ಹಚ್ಚಿ ನೇತ್ರ ಬೇಡ್ಕೊಳ್ತಾಳೆ. ಮಾವಯ್ಯ, ಸರಿನೋ ತಪ್ಪೋ ಗೊತ್ತಿಲ್ಲ, ನಾನು ಬಡ ಕುಟುಂಬದಿಂದ ಬಂದವಳು. ಆದರೆ ಇನ್ಮೇಲೆ ನಾನು ಈ ಮನೆಯಲ್ಲಿ ಸೊಸೆ ಅನ್ನೋ ಸ್ಥಾನದಿಂದ ಸೊಸೆ ಅನ್ನೋ ಜವಾಬ್ದಾರಿನ ವಹಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಿಮ್ಮ ಆಶೀರ್ವಾದ ಸದಾ ಇರಲಿ. ಹಾಗೆ ನನಗೆ ಈ ಹಕ್ಕನ್ನು ಕೊಟ್ಟ ಟೀಚರ್ ಅಮ್ಮನ ಚೆನ್ನಾಗಿ ಇಟ್ಟಿರಿ, ಹಾಗೆ ನನ್ನ ಹಾಗೆ ನನ್ನ ಕುಟುಂಬದವರು ಚೆನ್ನಾಗಿರುವಂತೆ ಮಾಡಿ ಮಾವಯ್ಯ ಅಂತ ಹೇಳಿ ನೇತ್ರ ಬೇಡ್ಕೊಳ್ತಿರ್ಬೇಕಾದ್ರೆ ಅಲ್ಲಿಗೆ ಅಂಬಿಕಾ ಬಂದು, ಏನೇ ಏನೇ ಅಹಂಕಾರ ನಿನಗೆ, ಈ ಮನೆಗೆ ಬಂದ ಕೂಡಲೇ ಜವಾಬ್ದಾರಿನ ವಹಿಸ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ಯಾ? ನಾನು ಈ ಮನೆ ಸೊಸೆ ಅಂತ ನಿನ್ನನ್ನು ಒಪ್ಕೊಂಡೇ ಇಲ್ಲ, ಅಷ್ಟರಲ್ಲೇ ನೀನು ಸೊಸೆ ಅನ್ನೋ ಅಧಿಕಾರನ ಚಲಾಯಿಸ್ತಿದ್ಯಾ ಅಂತ ಹೇಳ್ತಿರ್ಬೇಕಾದ್ರೆ ರವಿ ಹೇಳ್ತಾನೆ, ಯಾಕೆ ಅದಕ್ಕೆ ನೀವು ಒಪ್ಕೊಂಡ್ರು ಒಪ್ಕೊಳ್ದೆ ಇದ್ರು ನೇತ್ರ ನನ್ನ ಹೆಂಡ್ತಿನಿ, ಅಂದರೆ ಈ ಮನೆ ಸೊಸೆನೆ ಅಂತ ಹೇಳಿದಾಗ ಅಂಬಿಕಾಗೆ ತುಂಬಾ ಕೋಪ ಬಂದು, ಏನು ಈಗಲೇ ಪಾರ್ಟಿ ಚೇಂಜ್ ಮಾಡಿ ಆಯ್ತಲ್ಲ ಅಂತ ಹೇಳಿ ರವಿ ಮತ್ತು ನೇತ್ರನಿಗೆ ತುಂಬಾ ಬೈತಾ ಇರಬೇಕಾದ್ರೆ ಅಲ್ಲಿಗೆ ಶಶಿ ಬಂದು ನೇತ್ರನ ಪರವಾಗಿ ಮಾತಾಡಿ ಅಂಬಿಕನಿಗೆ ಕೆನ್ನೆಗೆ ಬಾರಿಸಿ ಅಂಬಿಕನಿಗೆ ಬೈತಾನೆ. ಈ ಕಡೆ ಕಾವೇರಿ ವ್ರತನ ಶುರು ಮಾಡಿ ನಿರ್ವಿಘ್ನವಾಗಿ ವ್ರತನೂ ಕೂಡ ಮುಗಿಸ್ತಾಳೆ. ನಂತರ ಅಗಸ್ತ್ಯ ರೌಡಿಗಳು ಮಲಗಿರುವ ಟೈಮಲ್ಲಿ ಫೋನನ್ನು ತಗೊಂಡು ಕಾವೇರಿಗೆ ಕಾಲ್ ಮಾಡಿ, ಕಾವೇರಿಯವರೇ, ನಾನು ಅಗಸ್ತ್ಯ, ನನ್ನನ್ನು ಯಾರು ಕಿಡ್ನಾಪ್ ಮಾಡಿ ಕೂಡ ಹಾಕಿ ತುಂಬಾ ಟಾರ್ಚರ್ ಮಾಡ್ತಿದ್ದಾರೆ ಕಾವೇರಿಯವರೇ, ಹೇಗಾದ್ರೂ ಮಾಡಿ ನನ್ನನ್ನು ಕಾಪಾಡಿ ಅಂತ ಹೇಳಿ ಅಗಸ್ತ್ಯ ಕಾವೇರಿಗೆ ಹೇಳ್ತಾನೆ. ಆವಾಗ ಕಾವೇರಿಗೆ ತುಂಬಾ ಶಾಕ್ ಆಗಿ ಅಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಗಸ್ತ್ಯವರೇ, ನೀವು ಧೈರ್ಯವಾಗಿರಿ, ನಿಮ್ಮನ್ನು ನಾನು ಕಾಪಾಡೇ ಕಾಪಾಡ್ತೀನಿ, ನಿಮ್ಮನ್ನು ಆ ರೌಡಿಗಳಿಂದ ಬಿಡಿಸ್ಕೊಂಡು ಬಂದೇ ಬರ್ತೀನಿ ಅಂತ ಕಾವೇರಿ ಹೇಳ್ತಾಳೆ. ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.